ಪಿವಿ ರೇವಣ್ಕರ್ ಸಮೂಹ ಸಂಸ್ಥೆಗಳ ಅದ್ಧೂರಿ ಉದ್ಘಾಟನಾ ಸಮಾರಂಭವನ್ನು ನವೆಂಬರ್ ಮೂರರಂದು ಹಮ್ಮಿಕೊಳ್ಳಲಾಗಿದೆ. davanagere ನಗರದ ಪಿಜೆ ಬಡಾವಣೆಯಲ್ಲಿರುವ ಇಂಡಿಗೋ ಡೆಲ್ ಕಂಪ್ಯೂಟರ್ಸ್ ಎದುರು ಹಾಗೂ ಪಿಜೆ ಬಡಾವಣೆಯ ಸ್ವೆಟ್ ಪಾರ್ಕ್ ಜಿಮ್ ಪಕ್ಕದಲ್ಲಿ ಪಿವಿ ರೇವಣ್ಕರ್ ಸಮೂಹ ಸಂಸ್ಥೆಗಳ ಕಚೇರಿ ಪೂಜೆ ಹಾಗೂ ಉದ್ಘಾಟನೆಯು ಬೆಳಗ್ಗೆ ಹನ್ನೊಂದು ಗಂಟೆಗೆ ನೆರವೇರಲಿದೆ. ಪಿವಿ ರೇವಣ್ಕರ್ ಸಮೂಹ ಸಂಸ್ಥೆಗಳ ಅಂಗಸಂಸ್ಥೆಗಳಾದ P V Revankar Jewellers Private Limited, P V Revankar Chits Private Limited, P V Revankar Gold Loans, P V Revankar Finance ಉದ್ಘಾಟನೆಗೊಳ್ಳಲಿದ್ದು, ಮುಖ್ಯ ಅತಿಥಿಗಳಾಗಿ ಶಾಸಕ ShamanurShivashankarappa, ಸಚಿವ SSMallikarjun ಹಾಗೂ ಸಂಸದೆ ಡಾಕ್ಟರ್ prabhamallikarjun ಪಾಲ್ಗೊಳ್ಳಲಿದ್ದು, ವಿಶೇಷ ಆಹ್ವಾನಿತರಾಗಿ ಚಲನಚಿತ್ರ ನಟ ಡಾಲಿ ಧನಂಜಯ್ ಪಾಲ್ಗೊಳ್ಳಲಿದ್ದು, ಈ ಅದ್ಧೂರಿ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತೆ ಪ್ರವೀಣ್ ಕುಮಾರ್ ವಿ ರೇವಣ್ಕರ್, ಪ್ರಿಯಾ ವಿ ರೇವಣ್ಕರ್, ವೆಂಕಟೇಶ್ ವಿ ರೇವಣ್ಕರ್, ಗೀತಾ ವಿ ರೇವಣ್ಕರ್ ಮನವಿ ಮಾಡಿದ್ದಾರೆ.
ನಾವು P V Revankar group of companies ಅಂತ davanagere ಯಲ್ಲಿ ಶುರು ಮಾಡ್ತಾ ಇದ್ದೀವಿ. P V Revankar group of companies ಅಂಡರಲ್ಲಿ P V Revankar Jewellers Private Limited, P V Revankar Chits Private Limited, P V Revankar Gold Loans and P V Revankar Finance ಅಂತ ನಾಲ್ಕು ಕಂಪ್ನಿಗಳು ಶುರು ಆಗ್ತಾ ಇದ್ದಾವೆ. ಆ್ಯಂಡ್ ಈ ನಾಲ್ಕು ಕಂಪ್ನಿಗಳಲ್ಲಿ P V Revankar Jewellers Private Limited ಅಂಡರಲ್ಲಿ jewellery related ಸೇವೆಗಳನ್ನ ಸಲ್ಲಿಸ್ತಾ ಇದ್ದೀವಿ. And P V Revankar Chits Private Limited ಅಂಡರಲ್ಲಿ that is a chit funds chits funds related business ಅಲ್ಲಿ ನಡೆಯುತ್ತೆ. ಅದರ ರಿಲೇಟೆಡ್ ಸೇವೆಗಳನ್ನ ಸಲ್ಲಿಸ್ತೀವಿ. P V Revankar gold loan ಅಂಡರಲ್ಲಿ ಕಡಿಮೆ ಬಡ್ಡಿ ದರದಲ್ಲಿ ಗೋಲ್ಡ್ ಲೋನ್ ಸರ ಸೌಲಭ್ಯನ ಇಡ್ತಾ ಇದ್ದೀವಿ. ಆ್ಯಂಡ್ ಪಿ ವಿ ರೇವಣ್ಕರ್ ಫೈನಾನ್ಸ್ ಅಂಡರಲ್ಲಿ ಇ ಎಮ್ ಐಯಲ್ಲಿ ಗೋಲ್ಡ್ ಕಸ್ಟಮರಿಗೆ ಪರ್ಚೇಸ್ ಮಾಡೋ ಆಪ್ಷನ್ನ ಇಡ್ತಾ ಇದ್ದೀವಿ. ಸೊ ಹೊಸ ಹೊಸ ಸ್ಕೀಮ್ಗಳು, ಹೊಸ ಹೊಸ ರೀತಿಯ ಕಾನ್ಸೆಪ್ಟ್ಗಳಲ್ಲಿ ನಾವು ಬಿಸ್ನೆಸ್ನ ತರ್ತಾ ಇದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲಿರಬೇಕು, ನಮ್ಮ ಕಂಪ್ನಿ ಮೇಲೆ ಇರಬೇಕು. ಆ್ಯಂಡ್ ನಾವು ನಮ್ಮ ಆ, ಶಕ್ತಿ ಮೀರಿ ನಿಮಗೆ ಸೇವೆ ಸಲ್ ಸೇವೆಯನ್ನು ಸಲ್ಲಿಸೋದಕ್ಕೆ ಪ್ರಯತ್ನ ಪಡ್ತೀವಿ. ಆ್ಯಂಡ್ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಪ್ರತಿಯೊಬ್ಬರು davanagere ಜನತೆ ಆ, ಬಂದು ಆ, ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿ, ನಮ್ಮನ್ನು ಹಾರೈಸಿ, ಕಂಪ್ನಿಗೆ ಕಂಪ್ನಿನ ಹಾರೈಸಿ ಶುಭ ಕೋರಬೇಕು ಅಂತ ನಾನು ಬಯಸ್ತೀನಿ. ಆ್ಯಂಡ್ ನಿಮ್ಮ ಎಲ್ಲರ ಪ್ರೆಸೆನ್ಸಿಂದ ಫಂಕ್ಷನ್ನು ಅದ್ಧೂರಿಯಾಗಿ, ಅದ್ಧೂರಿ ಉದ್ಘಾಟನಾ ಸಮಾರಂಭ ಅಂತ ನಾವು ಏನು ಬರ್ಸಿದೀವಲ್ವ, ಅದು ಅದ್ಧೂರಿ ಉದ್ಘಾಟನಾ ಸಮಾರಂಭ ಆಗಬೇಕು ಅಂದರೆ ನೀವೆಲ್ಲರೂ ಭಾಗವಹಿಸಬೇಕು ಅಂತ ನಾನು ಮನ ಆ, ಕಳಕಳಿಯಾಗಿ ಪ್ರಾರ್ಥಿಸ್ತಾ ಇದ್ದೀನಿ. ನಮ್ಮ ಚೀಫ್ ಗೆಸ್ಟಾಗಿ ShamanurShivashankarappa ನವ್ರು ಬರ್ತಿದ್ದಾರೆ, SSMallikarjun ಅವರು ಬರ್ತಿದ್ದಾರೆ, ಪ್ರಭಾ ಮೇಡಮ್ ಅವರು ಬರ್ತಿದ್ದಾರೆ ಹಾಗೂ ನಿಮ್ಮೆಲ್ಲರ ನೆಚ್ಚಿನ ನಟರಾದಂಥ ಡಾಲಿ ಧನಂಜಯ್ ಅವರು ಬರ್ತಿದ್ದಾರೆ. ನೀವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಆ, ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ಯಶಸ್ವಿ ಆಗೋ ಥರ ಮಾಡಿಕೊಡ್ಬೇಕು. ಮತ್ತು ನಮ್ಮ ನಮ್ಮ ಮೇಲೆ ನಿಮ್ಮ ಆಶೀರ್ವಾದ ಯಾವಾಗಲೂ ಇರಬೇಕು. ನೀವು ಕಾರ್ಯಕ್ರಮಕ್ಕೆ ಬಂದು ನಮಗೆ ಹಾರೈಸಿ ಆಶೀರ್ವಾದ ಮಾಡಿ ಹೋಗಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ಕೊತಿದ್ದೀನಿ. ಆ್ಯಂಡ್.